ಕಾರವಾರದ ಸದಾಶಿವಗಡದಲ್ಲಿರುವ ಆಶ್ರಯ ಕೋಆಪರೇಟಿವ್ ಸೊಸೈಟಿಯ ಮ್ಯಾನೇಜರ್ ನಿಲೇಶ್ ದುಲ್ಬಾ ನಾಯ್ಕ್ ಮೂವತ್ಮೂರು ಕೋಟಿ ರೂಪಾಯಿಗೂ ಅಧಿಕ ಠೇವಣಿದಾರರ ಹಣವನ್ನು ಅಧಿಕಾರ ದುರುಪಯೋಗ ಪಡಿಸಿಕೊಂಡು ಸಂಸ್ಥೆಯ ನಿಯಮವನ್ನ ಮೀರಿ ಸಾಲ ನೀಡಿದ್ದಾರೆ ಎಂದು ಆರೋಪಿಸಿರುವ ಸೊಸೈಟಿಯ ಚೇರ್ಮನ್ ಬಿಬಿ ರಾಣೆಯವರು ಠೇವಣಿದಾರರ ಹಣವನ್ನು ವಾಪಸ್ಸು ನೀಡುವಂತೆ ಪಟ್ಟು ಹಿಡಿದು ಮ್ಯಾನೇಜರ್ ಮನೆಯ ಮುಂದೆ ಅಮರಣಾಂತ ಧರಣಿ ಕುಳಿತುಕೊಂಡ ಘಟನೆ ಬುಧವಾರ ಮುಂಜಾನೆ ಬಾಂಡಿಶಿಟ್ಟಾದಲ್ಲಿ ನಡೆದಿದೆ. ಸೊಸೈಟಿ ಆರಂಭಗೊಂಡ ಪ್ರಾರಂಭದಲ್ಲಿ ಕ್ಲರ್ಕ್ ಆಗಿ ಕೆಲಸಕ್ಕೆ ಸೇರಿಕೊಂಡಿದ್ದ ನೀಲೇಶ್ ನಾಯ್ಕ್ ಬಳಿಕ ಅಲ್ಲಿಗೆ ಮ್ಯಾನೇಜರ್ ಆದರು. ಮ್ಯಾನೇಜರ್ ತನ್ನ ಅಧಿಕಾರ ದುರುಪಯೋಗ ಪಡಿಸಿಕೊಂಡು ಕಂಡ ಕಂಡವರಿಗೆಲ್ಲ ನಿಯಮ ಬಾಹಿರವಾಗಿ ಸಾಲ ಕೊಟ್ಟು ಸಂಸ್ಥೆಗೆ ವಂಚಿಸಿದ್ದಾರೆ. ಕಳೆದ ಆರು ತಿಂಗಳ ಹಿಂದೆ ಇಂಟರ್ನಲ್ ಆಡಿಟರ್ ಅನ್ನ ನೇಮಿಸಿದಾಗ ಮ್ಯಾನೇಜರ್ನಿಂದ ವಂಚನೆಯಾಗಿರುವುದು ಬಹಿರಂಗಗೊಂಡಿದೆ. ತಕ್ಷಣವೇ ಸ್ಪೆಷಲ್ ಆಡಿಟರ್ ಅನ್ನ ನೇಮಿಸಿ ಪರಿಶೀಲಿಸಿದ ಬಳಿಕ ಮ್ಯಾನೇಜರ್ ಬೇಕಾಬಿಟ್ಟಿ ಸಾಲ ನೀಡಿ ಸಂಸ್ಥೆಗೆ ಕನ್ನ ಹಾಕಲು ಯತ್ನಿಸಿರುವುದು ದೃಢಗೊಂಡಿದೆ. ನಂತರದಲ್ಲಿ ಮ್ಯಾನೇಜರ್ ವಿರುದ್ಧ ಚಿತ್ತಾಕುಲ ಪೊಲೀಸ್ ಠಾಣೆಯಲ್ಲಿ ಪ್ರಕರಣವನ್ನ ದಾಖಲಿಸಿದ್ದೇವೆ ಎಂದು ಸೊಸೈಟಿಯ ಚೇರ್ಮನ್ ಬಿಬಿ ರಾಣೆ ತಿಳಿಸಿದ್ರು. ಒಬ್ಬ ವ್ಯಕ್ತಿಗೆ ಇಪ್ಪತ್ತೈದು ಲಕ್ಷ ರೂಪಾಯಿ ಕೊಡುವ ಕ್ಷಮತೆ ಮಾತ್ರ ನಮ್ಮ ಸೊಸೈಟಿಗಿದೆ. ಆದರೆ ಮ್ಯಾನೇಜರ್ ತಮ್ಮ ಪತ್ನಿಗೆ ನಾಲ್ಕು ಕೋಟಿ ಲಕ್ಷ ರೂಪಾಯಿ ಸಾಲವಾಗಿ ನೀಡಿದ್ದಾರೆ.
ಐವತ್ತೆಂಟು.
ಈ ಬಗ್ಗೆ ಅವರ ಪತ್ನಿಗೆ ವಿಚಾರಿಸಿದ್ರೆ ನಮಗೇನು ಗೊತ್ತೇ ಇಲ್ಲ ಎನ್ನುತ್ತಾರೆ. ಅವರ ಕುಟುಂಬದ ಇನ್ನುಳಿದ ಸದಸ್ಯರಿಗೆ ಒಂದು ಕೋಟಿ, ತನ್ನ ಸ್ವಂತ ಖಾತೆಗೆ ಒಂದು ಕೋಟಿ ಅರವತ್ತು ಲಕ್ಷ ರೂಪಾಯಿ ಸೇರಿದಂತೆ ಒಟ್ಟು ಏಳು ಕೋಟಿ ಹಣವನ್ನ ಕೇವಲ ಕುಟುಂಬದವರಿಗೆ ಸಾಲವಾಗಿ ನೀಡಿದ್ದಾನೆ. ಇನ್ನುಳಿದ ಹಣವನ್ನ ಸಾಲದ ರೂಪದಲ್ಲಿ ಆಪ್ತರಿಗೆ, ಸ್ನೇಹಿತರಿಗೆ, ಕಂಡಕಂಡವರಿಗೆ ನೀಡಿದ್ದಾರೆ. ಸೊಸೈಟಿಯ ಚೇರ್ಮನ್, ನಿರ್ದೇಶಕರು ಆಡಳಿತ ಮಂಡಳಿಯ ಸಾಮಾನ್ಯ ಸಭೆಯಲ್ಲೂ ಗಮನಕ್ಕೆ ತಾರದೆ ಇಷ್ಟೊಂದು ಹಣ ವರ್ಗಾಯಿಸಲು ಹೇಗೆ ಸಾಧ್ಯವಾಯಿತು ಎಂದು ಕೇಳಿದ್ರೆ, ನಾವು ಮ್ಯಾನೇಜರ್ ಮೇಲೆ ತುಂಬಾ ವಿಶ್ವಾಸ, ನಂಬಿಕೆ ಇಟ್ಟು ಕೆಟ್ಟೆವು. ಈತ ಚೆಕ್ಗಿಂತ ಹೆಚ್ಚು ಕ್ಯಾಶ್ನಲ್ಲಿಯೇ ಹೆಚ್ಚು ವ್ಯವಹಾರ ನಡೆಸಿ ಸಾಲಗಳನ್ನ ನೀಡುತ್ತಿದ್ದ. ಪ್ರತಿ ಸಭೆಯಲ್ಲಿಯೂ ನಮಗೆ ಸುಳ್ಳು ಲೆಕ್ಕಪತ್ರ ತೋರಿಸಿ ಯಾಮಾರಿಸುತ್ತಿದ್ದ. ಈತನ ಜೊತೆ ಈ ಹಿಂದೆ ಇದ್ದ ಆಡಿಟರ್ ಕೂಡ ಈ ಮೋಸದ ವಂಚನೆಯಲ್ಲಿ ಭಾಗಿಯಾಗಿದ್ದ ಕಾರಣ ಸೊಸೈಟಿಯಲ್ಲಿ ನಡೆಯುತ್ತಿದ್ದ ದೋಖಾಬಾಜಿ ವಿಷಯ ಯಾರಿಗೂ ತಿಳಿಯದಂತಾಗಿತ್ತು ಎಂದು ಬಿಬಿ ರಾಣೆ ತಿಳಿಸಿದ್ರು. ಇಂಟರ್ನಲ್ ಆಡಿಟ್ನ ಬಳಿಕ ಈ ಮೋಸದ ಜಾಲ ನಮ್ಮ ಗಮನಕ್ಕೆ ಬಂದಿದೆ. ನನ್ನ ಬಳಿ ಚೆಕ್ಗಳು ಬಂದ್ರೆ ಎಲ್ಲಾ ಪತ್ರಗಳನ್ನ ಪರಿಶೀಲಿಸಿ ನೀಡುತ್ತಿದ್ದೆ. ಆದರೆ ಸಾಮಾನ್ಯ ಸಭೆಯಲ್ಲಿ ನಮಗೆ ತೋರಿಸುವ ಲೆಕ್ಕವೇ ಒಂದು, ನೈಜವಾದ ಲೆಕ್ಕಾಚಾರವೇ ಬೇರೆ ಇರುತ್ತಿತ್ತು. ಮ್ಯಾನೇಜರ್, ಆಡಿಟರ್ ಮೇಲೆಯೂ ಪ್ರಕರಣ ದಾಖಲಿಸಿದ್ದೇವೆ ಎಂದು ತಿಳಿಸಿದ್ರು. ಸೊಸೈಟಿಯಲ್ಲಿ ಕೆಲಸ ಮಾಡುವ ಉಳಿದ ಸಿಬ್ಬಂದಿಗಳು ಈ ವಂಚನೆಯಲ್ಲಿ ಭಾಗಿಯಾಗಿದ್ದಿರಬಹುದಾದ ಸಂಶಯವೂ ಇದೆ. ಮ್ಯಾನೇಜರ್ ಮಾಡುತ್ತಿರುವ ಮೋಸದ ಜಾಲದ ಬಗ್ಗೆ ಸಿಬ್ಬಂದಿಗಳು ಇನ್ನುವರೆಗೂ ಸೊಲ್ಲೆತ್ತಿಲ್ಲ. ಮ್ಯಾನೇಜರ್ ತನ್ನ ಸಿಬ್ಬಂದಿಗಳ ಮೇಲೂ ಅಷ್ಟೊಂದು ಹಿಡಿತ ಸಾಧಿಸಿದರೆ ಎಂಬ ಪ್ರಶ್ನೆ ಮೂಡುತ್ತಿದೆ ಎಂದು ನಮ್ಮ ಆಶ್ರಯ ಸೊಸೈಟಿಯಿಂದ ಠೇವಣಿದಾರರಿಗೆ ಮೋಸವಾಗಲು ಬಿಡೋದಿಲ್ಲ. ಆದಷ್ಟು ಬೇಗ ಸಾಲದ ಹಣವನ್ನ ಹಿಂಪಡೆದು ಸಂಬಂಧಿಸಿದವರಿಗೆ ಒಪ್ಪಿಸುತ್ತೇವೆ ಎಂದು ಬಿಬಿ ರಾಣೆ ತಿಳಿಸಿದ್ದಾರೆ.
ನಮ್ಮ ಬ್ಯಾಂಕು ಎಕ್ಸಾಕ್ಟ್ ಅಮೌಂಟ್ ಹೇಳಲಿಕ್ಕೆ ನನಗೆ ಬರುವುದಿಲ್ಲ ಈಗ.
ನಾವು ಒಂದು ರೂಪಾಯಿ ಕೊಟ್ಟರೆ ಇವರು ಮೂರು ರೂಪಾಯಿ, ಎರಡು ರೂಪಾಯಿ ಕೊಟ್ಟಿದ್ದಾರೆ, ನಮಗಿಂತಲೂ ಡಬ್ಬಲ್. ಇವು ಇವರು ತಮ್ಮ ಅಧಿಕಾರದಲ್ಲಿ
ಡಬಲ್. ಹಾಂ, ಓಕೆ. ನಿಮ್ಮ ಈ ಬ್ಯಾಂಕಿನ ಮೀಟಿಂಗ್ ಆಗಲಿ ಏನ ಆ ವಿಷಯದಲ್ಲಿ ಗೊತ್ತು?
ಆಗ್ತದೆ, ತಿಂಗಳಿಗೊಮ್ಮೆ ಆಗ್ತದೆ. ಅದರಲ್ಲಿ ಈ ಎಲ್ಲ ಮಾಹಿತಿ ನಮಗೆ ಎಲ್ಲೂ ಗೊತ್ತಾಗಲಾಗಿತ್ತು. ಅಕೌಂಟ್ಸ್ ಕೊಡ್ತಿದ್ರು, ಅದು ಸುಳ್ಳು ಅಕೌಂಟ್ ಇರ್ತಿತ್ತು, ಫೇಕ್ ಅಕೌಂಟ್ ಕೊಡ್ತಿದ್ರು.
ಹಾಗಾಗಿ ಎಕ್ಸಾಕ್ಟ್ ಅಮೌಂಟ್ ನಿಮ್ಗೆ ಗೊತ್ತಿರಲಿಲ್ಲ ಏನಾಗ್ತಿದೆ ಒಳಗಡೆ.
ಏನಾಯ್ತು ಏನೂ ಗೊತ್ತಿಲ್ಲ. ನಮ್ಮ ಇಂಟರ್ನಲ್ ಆಡಿಟರ್ ಹೇಳಿದ ನಂತರ ನಮಗೆ ಲಕ್ಷ್ಯಕ್ಕೆ ಬಂತು. ಇಮಿಡಿಯೇಟ್ಲಿ ನಾವು ಸ್ಪೆಷಲ್ ಆಡಿಟ್ ಮಾಡಿಕೊಂಡಿದ್ವಿ.
ಹ್ಮ್ ಹ್ಮ್
ಆ ಸ್ಪೆಷಲ್ ಕಾಂಟ್ಯಾಕ್ಟಲ್ಲಿ ಎಲ್ಲ ಬಂದ್ದಾರೆ. ಆ ಸ್ಪೆಷಲ್ ಆಡಿಟ್ ಆದ ನಂತರ ನಾವು ಪೊಲೀಸರಿಗೆ ಕಂಪ್ಲೇಂಟ್ ಮಾಡಿದ್ದೇವೆ. ಆ ಕಂಪ್ಲೇಂಟ್ ಈಗ ನಡ್ತದೆ, ಎನ್ಕ್ವೈರಿ ನಡ್ತದೆ.
ಸುಮಾರು ಎಷ್ಟು ಅಮೌಂಟ್ ಹೋಗಿರ್ಬೋದು ಅಂದಾಜು ಹೇಳಿ?
ಅಂದಾಜೆ ಥರ್ಟಿ ತ್ರೀ ಕ್ರೋರ್ಸ್ ಹೋಗಿದೆ, ಅದಕ್ಕೂ ಮೇ ಹೆಚ್ಚು.
ತರ್ಟಿ ತ್ರೀ ಕ್ರೋರ್, ಅದು ಅದಕ್ಕೂ ಹೆಚ್ಚಿಗೆ.
ನಮ್ಮ ಇವರು ಹೇಳಿದ್ದು thirty three crores.
Okay.
Auditor ಇದ್ದಿದ್ರು, ಕುಮಟಾದವರು ಇದ್ದಿದ್ರು, ಅವರು ನಮಗೆ ಸತ್ಯವನ್ನು ಹೇಳಿಲ್ಲಾಗಿದ್ದರು.
ಹಾಂ, ಓಕೆ. ಆಡಿಟರ್ ಸುಳ್ಳು ಹೇಳಿದರು.
ಹಾಂ, ಅವರು ಹೇಳಿ ಅದಕ್ಕೆ ನಾವು we have made him accused number two.
ಹ್ಞೂ ಹ್ಞೂ
ಇವರಿಗೆ ಒಂದು, ಅವರು ಅಕ್ಯೂಸ್ ನಂಬರ್ ಟೂ ಮಾಡಿದ್ದೇವೆ,
ಅಕ್ಯೂಸ್ ನಂಬರ್ ಟೂ. ಓಕೆ. ಅವ್ರ ಮೇಲೂ ಎಫ್ ಐ ಆರ್ ಅಲ್ಲಿ ಕಂಪ್ಲೇಂಟ್ ಕೊಟ್ಟಿದ್ದೀರಾ?
ಎಫರ್ಟ್ ಮಾಡಿದ್ದೇವೆ.
ಮಾಡಿದ್ದೀರಾ.
ನಾನು ninety ninety one years old.
Okay.
ನನ್ನ ಮನೆಗೆ ಬಹಳ ಮಂದಿ ಬರ್ತಾರೆ, ನನ್ನನ್ನು ಬೈತಾರೆ, ಅಶ್ಲೀಲ ಮಾತು ಮಾತಾಡ್ತಾರೆ.
ಹ್ಞೂ
ನಾನು ಎಲ್ಲಿಂದ ದುಡ್ಡು ಕೊಡಲಿ? ಇವರೆಲ್ಲ ದುಡ್ಡು ಈ ನಮೂನೆ ಹಾಳು ಮಾಡಿದ್ದಾರೆ.
ಹ್ಞೂ
ನನ್ನದು ನಮ್ಮ ನನ್ನ ಫ್ಯಾಮಿಲಿಯವರು ಬಹಳ ದುಡ್ಡು ಉಂಟು ಇದರಲ್ಲಿ, ನನ್ನ ಪೆನ್ಷನ್ ದುಡ್ಡು ಇದರಲ್ಲೇ ಉಂಟು, ಎಲ್ಲವನ್ನು ಇದರಲ್ಲಿ ಇರ್ತೇವೆ ನಾವು.
ಹ್ಞೂ
ನಮಗೆ for the last five years or six years ಅವ್ರು ಇದನ್ನು ಮಾಡ್ತಾ ಇದ್ದಾರೆ, ಅದು ಒಬ್ಬರಿಗೂ ಗೊತ್ತಿಲ್ಲ. ಸೊ ಒಂದು ಸಂಶಯ ನನಗೆ, ಅವ್ರು ಬರೀ ಸಂಶಯ, ನಮ್ಮ ಸ್ಟಾಫಕ್ಕೆ ಮಾಹಿತಿ ಇರಲೇಬೇಕು, ಅವರು ನಮಗೆ ಹೇಳಿಲ್ಲ. ಇಷ್ಟೆಲ್ಲ ವರ್ಷದಲ್ಲಿ ಇವರು ಏನು ಮಾಡ್ತಾರೆ ಅಂತ ಹೇಳಿ ಅವ್ರಿಗೆ ಗೊತ್ತಿಲ್ಲ. ಇದರ ಮೇಲೆ ನಾನು ವಿಶ್ವಾಸ ಈಗ ಇಡುವುದಿಲ್ಲ.
ಇವಾಗ ನೀವು ಈಗ ಮ್ಯಾನೇಜರ್ ಮನೆಗಡೆ ಮನೆ ಮುಂದೆ ಬಂದು ಕೂತಿದ್ದೀರಿ.
ಇಲ್ಲೇ ಬಂದುಕೊಟ್ಟೆ ನಾನು.
ಹಾಂ
ಅದಕ್ಕೆ ನಾನು ಅವ್ರಿಗೆ ಹೇಳಿದ್ದೇನೆ, ನಿಮ್ಮ ಮನೆಯವರು ಕೊಂಡಿದ್ದ ದುಡ್ಡು ಏಳು ಕೋಟಿ ತುಂಬಿರಿ, ಇಲ್ಲವರೆಗೆ ನಾನು ಇಲ್ಲಿಂದ ಬರುವುದಿಲ್ಲ, ಅನ್ನ ಪೋಷಣೆ ಮಾಡ್ತೇನೆ.
ಹ್ಞೂ ಹಾಂ
ಅದಕ್ಕೆ ನಾನು ಇದೆಲ್ಲ ಹಾಸಿಗೆ ತಂದಿದ್ದೆ.
ಈ ಬಗ್ಗೆ ಮ್ಯಾನೇಜರ್ ನೀಲೇಶ್ ನಾಯ್ಕ್ ವಿಚಾರಿಸಿದಾಗ ತಾನು ಸೊಸೈಟಿ ಆಡಳಿತ ಮಂಡಳಿ ಗಮನಕ್ಕೆ ತರದೆ ಸಾಲಗಳನ್ನ ನೀಡಿದ್ದು ನಿಜ ಎಂದು ಒಪ್ಪಿಕೊಂಡಿದ್ದಾರೆ. ಹೆಚ್ಚೆಚ್ಚು ಸಾಲಗಳನ್ನ ನೀಡಿ ಅದರಿಂದ ಬರುವ ಬಡ್ಡಿ ಹಣದಿಂದ ಸಂಸ್ಥೆಗೆ ಲಾಭವಾಗುವ ಉದ್ದೇಶದಿಂದ ಸಾಲ ಕೊಟ್ಟೆ. ನಾಳೆಗೆ ನಾನು ವೈಯಕ್ತಿಕವಾಗಿ ತೆಗೆದುಕೊಂಡ ಒಂದು ಕೋಟಿ ಅರವತ್ತು ಲಕ್ಷ ರೂಪಾಯಿ ಹಣವನ್ನ ಹಿಂತಿರುಗಿಸುತ್ತೇನೆ ಎಂದು ನೀಲೇಶ್ ದುಲ್ಬಾ ನಾಯ್ಕ್ ಮಾಹಿತಿ ನೀಡಿದ್ದಾರೆ.
ನೀಲೇಶ್ ನಾಯ್ಕ ಅಂತ.
ಸರ್, ಎಷ್ಟು ವರ್ಷದಿಂದ ನೀವು ಬ್ಯಾಂಕ್ ಮ್ಯಾನೇಜರ್ ಆಗಿದ್ರಿ?
ಇಪ್ಪತ್ತು ವರ್ಷದ ಲೋನ್ ಕೊಟ್ಟಿದ್ದಿದೆ ಸರ್.
ಹಾಂ,
ಮ್ಯಾನೇಜ್ಮೆಂಟ್ ಮೀಟಿಂಗ್ ಪಾಸ್ ಆಗದೆ ಹೋದ್ದು ಕೆಲವರಿಗೆ ಲೋನ್ ಕೊಟ್ಟಿದ್ದೇನೆ.
ಅಂದ್ರೆ ಅವರಿಗೆ ಮ್ಯಾನೇಜರ್ ಅಂದ್ರೆ ಇವರಿಗೆ ಯಾರಿಗೂ ತಿಳಿಸ್ಲಿಲ್ಲ, ಚೇರ್ಮನಿಗೂ ಮತ್ತೆ ಡೈರೆಕ್ಟರ್ಸ್ ವಿಷಯ ಗೊತ್ತಿಲ್ಲದೆ ನೀವು ಕೊಟ್ಟಿದ್ದೀರಿ?
ಹಾಂ, ಕೆಲ ಹಾಂ, ಕೆಲವರಿಗೆ.
ಕೊಟ್ಟಿದ್ದು ಹೌದು.
ಹೌದು. ಅಲ್ಲ, ಅದು ಸೊಸೈಟಿಗೆ ಲಾಭ ಆಗ್ತದಲ್ಲ ಸರ್, ಡೆಪಾಸಿಟ್ ಇಂದ ಅಮೌಂಟ್.
ಸೊಸೈಟಿಗೆ ಲಾಭ ನಿಮ್ಮದು ಅದು.
ಡೆಪಾಸಿಟ್ ಅಮೌಂಟ್ ಹನ್ನೊಂದು ಪರ್ಸೆಂಟಿಗೆ ನಾವು ತಗೊಂಡದ್ದು ಮತ್ತು ಅವರಿಗೆ ಹದಿಮೂರು ಹದಿನಾಲ್ಕು ಪರ್ಸೆಂಟಲ್ಲಿ ಲೋನ್ ದಾರಿಗೆ ಕೊಡೋದು, ಅದನ್ನು ಸೊಸೈಟಿಗೆ ಬೆನಿಫಿಟ್ ಅಲ್ಲ ಸರ್.
ಅಲ್ಲ, ಇವಾಗ ಈಗ ಅವರು ಉಪವಾಸ ಕೊಳ್ತಾರೆ ಅಂತ ಹೇಳ್ತಿದ್ದಾರೆ ಈಗ ನಿಮ್ ಫ್ಯಾಮಿಲಿ.
ಇಲ್ಲ, ಏನಾಗಿದೆ ಸರ್, ನಾನು ತಗೊಂಡಿದ್ದ ಸಾಲ ಏನಿದೆ ಅಲ್ಲ, ನಮ್ಮ ಫ್ಯಾಮಿಲಿ ಮೆಂಬರ್ಸ್ ಏನು ಸಾಲ ಕೊಟ್ಟು ಕೊಟ್ಟಿದ್ದಾರೆ, ಅದು ಸಾಲ ರಿಕವರಿ ಆಗ್ತಾ ಇದೆ, ಅದು ಅಡ್ಜಸ್ಟ್ಮೆಂಟ್ ಆಗ್ತಾ ಇದೆ.
ಹ್ಮ್ ಹ್ಮ್
ಮತ್ತು ನಾನು ತಗೊಂಡಿದ್ದ ಸಾಲ ನಾಳೆನೇ ಒಂದು ಕೋಟಿ ಅರವತ್ತು ಲಕ್ಷ ರೂಪಾಯಿ ತುಂಬ್ತಾ ಇದ್ದೇನೆ.
ಹ್ಮ್
ಅದು ಪ್ರಾಪರ್ಟಿ ನಮಗೆ ಏನು ನಾವು ತಗೊಂಡಿದ್ವಿ, ಅದು ಪ್ರಾಪರ್ಟಿ ಮಾರಿಕೊಂಡು ಸಾಲ ತೀರಿಸಲಿಕ್ಕೆ ನಾವೆಲ್ಲ ಪ್ರಯತ್ನ ಮಾಡ್ತಾ ಇದ್ದೇವೆ.
ಹ್ಮ್
ಅದು ಮೊದಲು ಬೇರೆ
ಟೋಟಲ್ ಎಷ್ಟು ಲೋನ್ ನಿಮ್ಮ ಫ್ಯಾಮಿಲಿಗೆ ತಗೊಂಡಿದ್ದೀರಾ ಬ್ಯಾಂಕಿಂದ?
ತ್ರೀ ಪಾಯಿಂಟ್ ಏಯ್ಟಿ ಏಯ್ಟ್, ಮೂರು ಕೋಟಿ ಎಂಬತ್ತೆಂಟು ಲಕ್ಷ ಏನಿದೆ ಅಲ್ಲಿ.
ಟೋಟಲ್ ಎಲ್ಲ ನಿಮ್ಮ.
ಮತ್ತೇನಾಗಿದೆ ಅಂದರೆ ಅವರು ಮತ್ತು ಅವರು ಪ್ರಾಪರ್ಟಿ ಎಲ್ಲ ಸೇಲ್ ಮಾಡಲಿಕ್ಕೆ ರೆಡಿ ಇದ್ದಾರೆ.
ಹ್ಮ್
ಆದರೆ ಏನಾಗಿದೆ, ಸ್ವಲ್ಪ ಅದು ಈ ಸೊತ್ತು ಸಮಸ್ಯೆಯಿಂದಾಗಿ ಅದು ಆಗ್ತಾ ಇಲ್ಲ. ಅದು ಆದರೆ ಅವ್ರದ್ದು ಸಾಲ ಎಲ್ಲ ಕ್ಲೋಸ್ ಆಗ್ತದೆ. ನಮ್ಮ ಫ್ಯಾಮಿಲಿ ಮೆಂಬರ್ಸ್ ಏನು ಸಾಲ ಇದೆ ಅದು ಇಮಿಡಿಯೇಟ್ಲಿ ಕ್ಲೋಸ್ ಮಾಡಲಿಕ್ಕೆ ನಾವು ಎಲ್ಲ ರೆಡಿ ಮಾಡ್ತಾ ಇದ್ದೇವೆ.
ಇವಾಗ ಈಗ ಉಳಿದಿರೋ ಮೆಂಬರ್ಸ್ ನಿಮ್ಮ ಫ್ಯಾಮಿಲಿ ಆಯ್ತು, ಈಗ ಉಳಿದಿರೋ ಮೆಂಬರ್ಸ್ ತರ್ಟಿ ತ್ರೀ ಹ್ಮ್
ಉಳಿದವರಿಗೆ ಏನಾಗಿದೆ ಸರ್, ಲೋನ್ ರಿಕವರಿಗೆ ನಾನು ಹೋಗ್ತಾ ಇದ್ದೇನೆ ಅಲ್ಲ, ಎಲ್ಲ ಪ್ರಾಪರ್ಟಿ ಪ್ಲೇಜ್ ಇದ್ದಾವೆ ಸರ್.
ಹ್ಮ್
ಮತ್ತು ನಾನು ಹೋಗ್ತಾ ಇದ್ದೇನೆ, ಆದರೆ ಈಗ ಪೊಲೀಸ್ ಕಂಪ್ಲೇಂಟ್ ಆದ ನಂತರ ನಾನು ಸ್ವಲ್ಪ ಮನೆ ಕಡೆ ಹೋಗಲಿಲ್ಲ.
ಇವಾಗ ಏನ್ ಮಾಡ್ತಾರೆ ಈಗ ಅವರು ಉಪವಾಸ ಕೂತ್ಕೋತಾರೆ ಅನ್ಸಿದ್ರೆ?
ಬೇಡ, ಅದೇ ಹೇಳಿದೆ ಸರ್, ನಾನು ನಂದು ಪರವಾಗಿ ನಾನು ಅಮೌಂಟ್ ತುಂಬ್ತೇನೆ, ಏನು ಬೇಜಾರಿಲ್ಲ, ಉಪವಾಸ ಇರುವಂಥ ಏನು ಸಮಸ್ಯೆ ಇಲ್ಲ.
ಹ್ಮ್
ಮತ್ತು ಅವರು ಇರಬಾರ್ದು ಸರ್, ಯಾಕಂದರೆ ಅವರು ಏಜ್, ಅವರ ಬಗ್ಗೆ ನನಗೆ ಇದು ಇದೆ ಸರ್.
ಹ್ಮ್.
ಭಟ್ಕಳ ಹೊನ್ನಾವರ ವಿಧಾನಸಭಾ ಕ್ಷೇತ್ರದ ಆಮ್ ಆದ್ಮಿ ಪಾರ್ಟಿ ಅಭ್ಯರ್ಥಿಯಾಗಿ ಬುಧವಾರ ಡಾಕ್ಟರ್ ನಸೀಂ ಖಾನ್ ನಾಮಪತ್ರ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಆಮ್ ಆದ್ಮಿ ಪಕ್ಷದ ಜಿಲ್ಲಾಧ್ಯಕ್ಷ ಬಾಲಕೃಷ್ಣ ಉಪಸ್ಥಿತರಿದ್ದರು. ನಂತರ ಸುದ್ದಿಗಾರರೊಂದಿಗೆ ಮಾತನಾಡಿದ ಆಮ್ ಆದ್ಮಿ ಅಭ್ಯರ್ಥಿ ಡಾಕ್ಟರ್ ನಸೀಂ ಖಾನ್, ಕೆಲವು ರಾಜಕೀಯ ಪಕ್ಷಗಳು ಹಣ ಖರ್ಚು ಮಾಡಿ ಜನರನ್ನ ಸೇರಿಸಿ ನಾಮಪತ್ರ ಸಲ್ಲಿಕೆ ಕಾರ್ಯವನ್ನ ನಡೆಸಿವೆ. ಚುನಾವಣೆಯಲ್ಲಿ ಮಾಡುವ ಹಣದ ಖರ್ಚು ವೆಚ್ಚಗಳು ಮುಂದೆ ಭ್ರಷ್ಟಾಚಾರಕ್ಕೆ ಕಾರಣವಾಗಲಿವೆ. ಆಮ್ ಆದ್ಮಿ ಪಕ್ಷ ಭ್ರಷ್ಟಾಚಾರದ ವಿರೋಧಿಯಾಗಿ ನಿಂತು ಜನರ ಒಲವನ್ನ ಗಳಿಸಿಕೊಳ್ಳಲಿದೆ. ಕಳೆದ ಒಂಬತ್ತು ತಿಂಗಳಿನಿಂದ ಭಟ್ಕಳ ಹೊನ್ನಾವರ ವಿಧಾನಸಭಾ ಕ್ಷೇತ್ರದಲ್ಲಿ ತಳಮಟ್ಟದಲ್ಲಿ ಪಕ್ಷ ಸಂಘಟನೆಗೆ ಒತ್ತು ನೀಡುತ್ತಾ ಬರಲಾಗಿದ್ದು, ಮುಂದಿನ ಚುನಾವಣೆಯಲ್ಲಿ ಆಮ್ ಆದ್ಮಿ ಪಾರ್ಟಿ ಗೆದ್ದು ಎಲ್ಲರಲ್ಲಿಯೂ ಅಚ್ಚರಿ ಮೂಡಿಸಲಿದೆ ಎಂದರು.
तारीख उन्नीस चार दो हज़ार तेईस बुध का दिन आम आदमी पार्टी हमारे जिला अध्यक्ष के साथ और हमारे मेंबर्स के साथ आकर के यहाँ पर रिटर्निंग ऑफिसर के सामने हमने अपना पर्चा नामजदगी भरा है। जो नॉमिनेशन होता है वो वो भरा है। बाजार देखने के लिए हमारे साथ हजारों की भीड़ नहीं हो तो भी हम हर हಳ್ಳಿ हಳ್ಳಿ, हर छोटे छोटे गांव में हमने ग्राउंड वर्क किया है। और आम आदमी पार्टी का जो भी तत्व सिद्धांत यानी प्रिंसिपल्स है, जो भी उनके अच्छी चीजें हैं आम आदमी के लिए, जो एजुकेशन हो, हेल्थ में हो या भ्रष्टाचार के खिलाफ हो, लंचा नहीं, रिश्वत नहीं, ये सब चीजें अच्छी चीजें जो देश की तरक्की के लिए चाहिए वो हमने हर हಳ್ಳಿ हಳ್ಳಿ में पहुंचाया है। जबकि दूसरी पार्टियां एक सौ तीस साल, एक सौ चालीस साल, पचास साल, कोई पच्चीस साल, हम सिर्फ इस जिले में नौ महीने से काम कर रहे हैं। फिर भी हमको लोगों का जो है सपोर्ट, लोगों का प्यार, लोगों का भरोसा सब हमारे साथ है। आप आगे आने वाले चुनाव में आप देखेंगे कि किस तरह हमने जीत हासिल करेंगे।
ಈ ವೇಳೆ ರಿಜ್ವಾನ್ ಉಪಸ್ಥಿತರಿದ್ದರು.
ಜಾಗತಿಕ ಗುಣಮಟ್ಟದ ಆಭರಣದ ಮಳಿಗೆ ಕಾರವಾರದ ಸ್ವಾಗತ್ ಜ್ಯುವೆಲ್ಲರ್ಸ್ ಅವರಿಂದ ರಾಷ್ಟ್ರದಲ್ಲಿಯೇ ಹೆಸರುವಾಸಿಯಾದ ಕೈಗೆಟುಕುವ ಬೆಲೆಯಲ್ಲಿ ಐಜಿಐ ಪ್ರಮಾಣೀಕೃತ ಆಂಟಿಕ್ ಮಾದರಿಯ ಆಭರಣ ತಯಾರಿಕಾ ಸಂಸ್ಥೆ ಕಿಸ್ನಾ ಬ್ರ್ಯಾಂಡ್ನ ವಜ್ರದ ಆಭರಣಗಳ ಬೃಹತ್ ಪ್ರದರ್ಶನ ಮತ್ತು ಮಾರಾಟ. ಏಪ್ರಿಲ್ ಹದಿನಾಲ್ಕರಿಂದ ಹದಿನಾರರವರೆಗೆ ಮೂರು ದಿನ ಕಾರವಾರದ ಗ್ರೀನ್ ಸ್ಟ್ರೀಟ್ ರಸ್ತೆಯ ಹೋಟೆಲ್ ಪ್ರೀಮಿಯರ್ ರೆಸಿಡೆನ್ಸಿ ಹಾಲ್ನಲ್ಲಿ ನಡೆಯಲಿದೆ. ಕೈಗೆಟುಕುವ ಶ್ರೇಣಿ ಶೇಕಡಾ ತೊಂಬತ್ತೈದು, ಜೀವಿತಾವಧಿ ವಿನಿಮಯ ಮೌಲ್ಯ ಶೇಕಡಾ ತೊಂಬತ್ತು, ಜೀವಿತಾವಧಿಯ ಕ್ಯಾಶ್ ಬ್ಯಾಕ್, ಅಚ್ಚರಿಯ ದರ, ಅಪರೂಪದ ವಿನ್ಯಾಸ, ಕಂಡರೆ ಖರೀದಿಸದೆ ಇರಲಾರದಷ್ಟು ಆಕರ್ಷಣೆ ಹೊಂದಿರುವ ಕಲಾತ್ಮಕ ವಜ್ರದ ಆಭರಣಗಳ ಬೃಹತ್ ಮೇಳ. ಒಮ್ಮೆ ಭೇಟಿ ನೀಡಿ, ಖರೀದಿಸಿ, ಆನಂದಿಸಿ. Swagat Jewellers, a unit of Swagat Abharan Private Limited, House of Diamond, Gold and Silver Ornaments, Coutinho Road, Karwar. Milan Enterprises ಬೃಹತ್ ಎಲೆಕ್ಟ್ರಾನಿಕ್ ಹಾಗೂ ಫರ್ನಿಚರ್ ಮಳಿಗೆ. ಉತ್ತರ ಕನ್ನಡ ಜಿಲ್ಲೆಯಲ್ಲೇ ಅತಿ ಹೆಚ್ಚು ಮಳಿಗೆಗಳನ್ನ ಹೊಂದಿರುವ, ಅತಿ ಹೆಚ್ಚು ಸಂತೃಪ್ತ ಗ್ರಾಹಕರನ್ನ ಹೊಂದಿರುವ ಮೂಲಕ ಹೆಗ್ಗಳಿಕೆಗೆ ಪಾತ್ರವಾಗಿರುವ ಏಕೈಕ ಸಂಸ್ಥೆ ಮಿಲನ್ ಎಂಟರ್ಪ್ರೈಸಸ್. ನಮ್ಮ ಮಳಿಗೆಗಳಲ್ಲಿ ಪ್ರಸಿದ್ಧ ಕಂಪನಿಗಳ electronic refrigerator, washing machine, L E D T V, ಎಸಿಗಳು ಲಭ್ಯ. ಭಾರತದ ಕರಾವಳಿ ಹವಾಮಾನಕ್ಕೆ ಹೊಂದಿಕೊಳ್ಳುವ ನಂಬರ್ ಒನ್ ಬ್ರ್ಯಾಂಡ್ ಆದ ಗೋದ್ರೇಜ್ ಕಂಪನಿಯ ಕಪಾಟು, ಆಫೀಸ್ ಟೇಬಲ್, ಆಫೀಸ್ ಚೇರ್, ಬ್ಯಾಂಕ್ಗಳಿಗೆ ಹಾಗೂ ಚಿನ್ನದ ಅಂಗಡಿಗಳಿಗೆ ಬೇಕಾಗುವ ಸೇಫ್ ಲಾಕರ್ಗಳು ಅತಿ ಕಡಿಮೆ ಬೆಲೆಯಲ್ಲಿ ಲಭ್ಯವಿದೆ. Teak wood sofa set, wooden dining table ಹಾಗೂ ಗ್ರಾಹಕರಿಗೆ ಬೇಕಾಗುವ ಅಳತೆಯಲ್ಲಿ ನಿಮ್ಮ ಮನೆಗೆ ಹೊಂದಿಕೊಳ್ಳುವ ಹಾಗೆ ಫರ್ನಿಚರ್ಗಳನ್ನ ಮಾಡಿಕೊಡಲಾಗುವುದು. ಕಸ್ಟಮೈಸ್ಡ್ ಕಿಚನ್, ವಾರ್ಡ್ರೋಬ್ಗಳನ್ನ ಅತಿ ಹೆಚ್ಚು ವರ್ಷಗಳ ಕಾಲ ಬಾಳಿಕೆ ಬರುವ ಹಾಗೆ ವಾರಂಟಿಯೊಂದಿಗೆ ಮಾಡಿಕೊಡಲಾಗುವುದು. ನಮ್ಮಲ್ಲಿ ಡ್ಯೂರಾಫ್ಲೆಕ್ಸ್, ಗೋದ್ರೇಜ್ ಕಂಪನಿಯ memory foam mattress, orthopaedic mattress, spring ಮ್ಯಾಟ್ರೆಸ್ಗಳು ಕಡಿಮೆ ಬೆಲೆಯಲ್ಲಿ ಲಭ್ಯ. ವಿವಿಧ ಕಂಪನಿಗಳ ನವೀನ ಮಾದರಿಯ ಮಿಕ್ಸರ್, ಗ್ರೈಂಡರ್, ಫ್ಯಾನ್, ಕುಕ್ಕರ್, ತವಾ, ಫ್ಲಾಸ್ಕ್, ಮೈಕ್ರೋ ಓವೆನ್ಗಳು ಲಭ್ಯವಿದೆ. ಜೀರೋ ಪರ್ಸೆಂಟ್ ಬಡ್ಡಿಯೊಂದಿಗೆ ಸ್ಥಳದಲ್ಲಿಯೇ ಬಜಾಜ್ ಫೈನಾನ್ಸ್ನಿಂದ ಸಾಲ ಸೌಲಭ್ಯವಿದೆ. ಮಿಲನ್ ಎಂಟರ್ಪ್ರೈಸಸ್ನಲ್ಲಿ ಖರೀದಿ ಮಾಡುವ ಗ್ರಾಹಕರಿಗೆ ಡಿಸ್ಕೌಂಟ್ ಮತ್ತು ಗಿಫ್ಟ್ ಜೊತೆಗೆ ಪ್ರತಿ ಎರಡು ಸಾವಿರ ರೂಪಾಯಿಗಳ ಖರೀದಿಗೆ ಒಂದು ಬಂಪರ್ ಲಕ್ಕಿ ಡ್ರಾ ಕೂಪನ್ ನೀಡಲಾಗುವುದು. ಈ ಲಕ್ಕಿ ಡ್ರಾನಲ್ಲಿ ಏಳು ಲಕ್ಷದವರೆಗೆ ಬಹುಮಾನ ಗೆಲ್ಲುವ ಅವಕಾಶ ನಿಮ್ಮದಾಗಿರುತ್ತದೆ. ಲಕ್ಕಿ ಡ್ರಾದಲ್ಲಿ ಒಂದು ಕಾರ್, ಎರಡು ಬೈಕ್ ಮತ್ತು ರೆಫ್ರಿಜಿರೇಟರ್, ವಾಷಿಂಗ್ ಮಷಿನ್ ಸೇರಿದಂತೆ ಮೂವತ್ತು ಲಕ್ಕಿ ಗ್ರಾಹಕರಿಗೆ ಬಹುಮಾನ ಗೆಲ್ಲುವ ಅವಕಾಶ. ಗ್ರಾಹಕರ ಸಂತೃಪ್ತಿಯೇ ನಮ್ಮ ಮೊದಲ ಆದ್ಯತೆ ಎನ್ನುವುದು ಮಿಲನ್ ಎಂಟರ್ಪ್ರೈಸಸ್ನ ವಾಕ್ಯ. ಉತ್ತರ ಕನ್ನಡ ಜಿಲ್ಲೆಯ ನಮ್ಮ ಶೋರೂಮ್ಗಳಾದ ಮುಲ್ಲಾ ಸ್ಟಾಪ್ ಹತ್ತಿರ ಕೋಡಿಬಾಗ್ ರೋಡ್, ಕಾಜುಬಾಗ್, ಕಾರವಾರ್, ಅಗ್ರಿಕಲ್ಚರ್ ಆಫೀಸ್ ಎದುರುಗಡೆ ಮಾಸ್ತಿಕಟ್ಟೆ ರೋಡ್, ಹೊನ್ನಾವರ, ಸೀಮಾ ಕಾಂಪ್ಲೆಕ್ಸ್ ಹತ್ತಿರ ಮೋನಿ ಬಸ್ತಿ ಮೇನ್ ರೋಡ್, ಭಟ್ಕಳ, ಇಂಡಿಯನ್ ಬ್ಯಾಂಕ್ ಎದುರು C P Bazaar road, Sirsi, J S building, J N road, Dandeli, K S building, Motikeri road, Haliyal. ಇಲ್ಲಿಗೆ ತಪ್ಪದೇ ಭೇಟಿ ನೀಡಿ ಸಂತೃಪ್ತರಾಗಿ.